ನಮಸ್ಕಾರ ಬಂಧುಗಳು ಸಮಸ್ತ ಬಾಗಲಿಕೋಟ್ ಲೋಕಸಭಾ ಮಠಕ್ಷೇತ್ರದ ನನ್ನೆಲ್ಲ ಜನತೆಗೆ ಹಿರಿಯರಿಗೆ ತಾಯಂದಿರಿಗೆ ಯುವಕ ಮಿತ್ರರಿಗೆ ಅಭಿಮಾನಿಗಳಿಗೆ ಹಿತೈಷಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇವತ್ತಿನ ವಿಷಯ ವಿಶೇಷವಾಗಿ ನಿನ್ನೆ ಏನು ನನ್ನ ಪತಿಯವರಾಗಿರ್ಬೋದು ಹಾಗೂ ಎಲ್ಲ ನಾಯಕರು ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂತ ಪಾಟೀಲ್ ಅವರ ಪರವಾಗಿ ಪ್ರಚಾರಕ್ಕೆ ಆಗಮಿಸ್ತೀನಿ ಎನ್ನುವಂತೆ ಹೇಳಿಕೆಯನ್ನ ನೀಡಿದ್ದು ಇದು ಸತ್ಯಕ್ಕೆ ದೂರವಾದದ್ದು ಅಂತ ಬಯಸ್ತೀನಿ ಅದರ ಜೊತೆಗಿನ ಇವತ್ತು ಮಾನ್ಯ ಸಚಿವರು ಹಾಗೂ ಅಭ್ಯರ್ಥಿಯ ತಂದೆಯವರು ಆದಂತ ಶಿವಾನಂದ ಪಾಟೀಲ್ ಅವರು ನಮ್ಮ ಇಳಿಕಲ್ ಗೃಹ ನಿವಾಸಕ್ಕೆ ಭೇಟಿಯನ್ನ ನೀಡಿದ್ರು ಭೇಟಿಯನ್ನ ನೀಡಿ ಸಂಧಾನ ಸಭೆ ನಡೆದಿದೆ ಸಂಧಾನ ಆಗಿದೆ ಅಂತ ಹೇಳಿದ್ರು ಅದು ಕೂಡ ಸತ್ಯಕ್ಕೆ ದೂರವಾದದ್ದು ನಾನು ಬೆಂಗಳೂರಿನಲ್ಲಿದ್ದೀನಿ ಅನಾರೋಗ್ಯದ ಕಾರಣ ನಾನು ಬೆಂಗಳೂರಲ್ಲೇ ಇದ್ದೀನಿ ಆ ಎಲ್ಲವೂ ಸತ್ಯಕ್ಕೆ ದೂರವಾದದ್ದು ಅಂತ ಹೇಳದಕ್ ಬಯಸ್ತೀನಿ ಇವತ್ತಿಗೂ ಕೂಡ ನನ್ನ ನಿಲುವು ಸ್ಪಷ್ಟವಾಗಿ ಏನು ನನ್ನ ಸ್ವಾಭಿಮಾನದ ನಿಲುವಿತ್ತು ತಟಸ್ಥಳ ಆಗಿರೋದು ಅಂತೇಳಿ ಇವತ್ತಿಗೂ ಕೂಡ ಅದೇ ನಿಲುವು ನಮ್ದಾಗಿದೆ ಅಂತ ಹೇಳೋದಕ್ ಬಯಸ್ತೀನಿ ಹಲವಾರು ಅಭಿಮಾನಿಗಳು ಕರೆಗಳನ್ನ ಮಾಡ್ತಾ ಇದ್ದೀರಾ ಹಾಗೂ ಅಹ್ ನಿಮ್ಮ ನಿಲುವುಗಳನ್ನ ನಿಮ್ಮ ಅನಿಸಿಕೆಗಳನ್ನ ನನ್ನ ನನ್ನೊಟ್ಟಿಗೆ ಹಂಚ್ಕೊತಾ ಇದ್ದೀರಾ ಆದ್ರೆ ಮಹಿಳೆಯರು ಇವತ್ತು ಇವತ್ತು ನನ್ನ ಅಂತ ಅಂತೇಳಿ ಸಾಕಷ್ಟು ನೋವನ್ನ ಮಾಡ್ಕೊಂಡಿದ್ದಾರೆ ಅವರನ್ನೆಲ್ಲ ಮಹಿಳೆಯರಾಗಿರ್ಬೋದು ನನ್ನ ಹಿತೇಶಿಗಳನ್ನಾಗಿರ್ಬೋದು ನನ್ನ ಅಭಿಮಾನ ಅಭಿಮಾನಿಗಳನ್ನಾಗಿರ್ಬೋದು ಭೇಟಿ ಮಾಡುವಂತ ಕೆಲಸವನ್ನು ನಾನು ಮಾಡ್ತೀನಿ ಇವತ್ತು ಪಂಚಾಯಿತಿ ಮಟ್ಟದಲ್ಲಿ ಅವರನ್ನು ಭೇಟಿ ಮಾಡಿ ಅವರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡೋದ್ರ ಜೊತೆಗೆ ಮುಂದಿನ ನನ್ನ ನಿಲುವನ್ನ ಈ ಅದು ಅದಾದ್ಮೇಲೆ ತಿಳಿಸ್ತೀನಿ ಅಂತ ಹೇಳಿದ್ರು ಬಯಸ್ತೀನಿ